ಕೊಲೆ ಪ್ರಕರಣದಲ್ಲಿ ಫಯಾಜ್ ವಿಕೃತವಾಗಿ ಕೊಲೆ ಮಾಡಿದ್ದಾನೆ ಚಾಕುಯಿಂದ. ನಮ್ಮ ಸಮಾಜ, ನಮ್ಮದು ದೇಶದಲ್ಲಿ ಮಹಿಳೆಯರು ಸ್ವತಂತ್ರವಾಗಿ ಓಡಾಡಬೇಕೋ ಬೇಡವೋ, ಅದು ನಮಗೆ ಉತ್ತರ ಕೊಡಬೇಕು CM ಅವರು. ಏನಾಗಿದೆ ಅಂದರೆ, ಇವತ್ತು ಒಂದು ಕೊಲೆ ಅಂದರೆ ಕುರಿನ ಕತ್ತು ಕೊಯ್ದಂಗೆ ಕೊಯ್ತಾ ಇದ್ದಾರೆ. ಯಾರ ಭಯಾನೂ ಇಲ್ಲ. ಕಾನೂನು ಅಂದರೆ ಏನು? ರಕ್ಷಣೆ ಮಾಡೋಕ್ಕೆ ನಾವು ಕಾನೂನನ್ನು ತಂದಿದ್ದೀವಿ. ರಕ್ಷಣೆನೇ ಇಲ್ಲ ಅಂದರೆ ಕಾನೂನನ್ನು ನಾವು ಹೆಂಗೆ ಗೌರವಿಸ್ಬೇಕು? ಅದನ್ನು ನಮಗೆ ಉತ್ತರ ಕೊಡಬೇಕು CM ಅವರು. CM ಅವರು ಬರೇ ಹೇಳ್ತಾರೆ, ನೋಡೋಣ, ಮಾಡೋಣ. ಸಾಕ್ಷಿ, ಆಧಾರ, ವಿಡಿಯೋಸು ಎಲ್ಲ ಇದೆ. ಅವನಿಗೆ ನಿಂತು ಮೆಟ್ಟಿದ ಮೇಲೆ ಗುಂಡು ಹೊಡೆಯೋಕೆ ಅವ್ರು ಯಾಕೆ ಪರ್ಮಿಷನ್ ಕೊಡ್ತಾ ಇಲ್ಲ? ಪರ್ಮಿಷನ್ ಕೊಡೋ ತನಕ ನಾವು ಹೋರಾಟವನ್ನು ಮಾಡೇ ಮಾಡ್ತೇವೆ.
ಹುಬ್ಳಿ ಧಾರವಾಡದಲ್ಲಿ ಸಾಕಷ್ಟು ಅಹಿತಕರ ಘಟನೆಗಳು ನಡೆಯಂತವ. ಅಂದರೆ ರಾಜ್ಯ ಸರ್ಕಾರದ ಲೋಪೋ ಏನು ಭದ್ರತೆ ಲೋಪೋ ಅದು ಗೊತ್ತಾಗ್ತಿಲ್ಲ. ಈಗ ನೋಡಿ, ಇತ್ತೀಚೆಗೆ ಸಿಖ್ ಸಮಾಜದ ಗಣ್ಯ ವ್ಯಕ್ತಿಗಳು ಪ್ರಕಾಶ್ ಬಗಳೆ ಅವ್ರ ಮನೆಯಲ್ಲಿ ಹತ್ಯೆ ಆಯಿತು. 4 ಮಂದಿನ ಬರಬರ ಕೊಲೆ ಮಾಡಿದರು. ರಾತ್ರಿ ಮನೆಗೆ ಹೆಂಗೆ ಬಂದರು, ಮನೆಯೊಳಗೆ ಹೆಂಗೆ ಹೋಗ್ತಿದ್ರು, ಬೆಡ್ರೂಮ್ ಸಮೇತ ಹೋಗಿ ಅವ್ರನ್ನ ಕೊಲೆ ಮಾಡಿದ್ರು. ಅಲ್ಲಿ ಭದ್ರತೆ ಇಲ್ವಾ? ರಾತ್ರಿ ಪೊಲೀಸರಿಗೆ ಹಚ್ತಿಲ್ವಾ? ಹೇಗೆ ಬಂದರು? ಇದು ತೀಕ್ಷ್ಣ ತನಿಖೆ ಆಗಬೇಕು ಮತ್ತು ಆರೋಪಿಗಳನ್ನು ತಕ್ಷಣವೇ ಅರೆಸ್ಟ್ ಮಾಡಿ ಅವರನ್ನು ಶಿಕ್ಷೆ ಒಳಪಡಿಸ್ಬೇಕು. ಯಾಕಪ್ಪ ಅಂತಂದರೆ ಈಗ ಒಬ್ಬ ವ್ಯಕ್ತಿ ಮನೆಯಲ್ಲಿ ಹೋಗಿ ರಾತ್ರಿ 2, 2:30 ಮಧ್ಯರಾತ್ರಿ ಅಂತ ತಿಳ್ಕೊಳ್ರಿ, ಮಧ್ಯರಾತ್ರಿ ಹೋಗಿ ಮನೆಯಲ್ಲಿ ಹೋಗಿ ಬೆಡ್ರೂಮಲ್ಲಿ ಹೋಗಿ ಕೊಲೆ ಮಾಡ್ತಾರಪ್ಪ ಅಂತಂದ್ರೆ ಇದು ವಿಚಿತ್ರ ಘಟನೆ. ಪೂರಾ ಈಗ ನಗರದ ಜನ ಮತ್ತು ಉಳಿ ಜನ ಬೆಚ್ಚಿ ಬೀಳುವಂಥ ಘಟನೆ ಆಗಿದೆ. ಅದಕ್ಕೆ ಈಗ ಹುಬ್ಳಿ ಧಾರವಾಡ ಜನ ಆಯ್ತು, ಗದಗ ಜನ ಆಯ್ತು, ಈಗ ಹೊರಗಡೆ ಬರ್ಲಿಕ್ಕೆ ಹೆದರ್ತಾ ಇದ್ದಾರೆ, ಮಕ್ಕಳನ್ನ ಕಾಲೇಜಿಗೆ ಕಳ್ಸಕ್ಕೆ ಹೆದರ್ತಾ ಇದ್ದಾರೆ. ಮನೆಯಲ್ಲಿ ಮಲ್ಕೊಂಡ್ರೆ ರಾತ್ರಿ ಯಾರಾದ್ರೂ ಬಂದು ಬಾಗ್ಲ ಬಡದ್ರಂದ್ರೆ ಅಯ್ಯೋ ಯಾರು ಬಂದ್ರಪ್ಪ ಅಂತ ಹೆದರಿಕೆ ಬರ್ತಾ ಇದೆ. ಆ ಥರ ಈಗ ಸೃಷ್ಟಿ ಆಗಿದೆ. ಅದಕ್ಕೋಸ್ಕರ ಈಗ ರಾಜ್ಯ ಸರ್ಕಾರ ಆಯ್ತು, ಪೊಲೀಸ್ ಡಿಪಾರ್ಟ್ಮೆಂಟ್ ಆಯ್ತು, ಒಂದು ಸೂಕ್ಷ್ಮ ಇದರ ಬಗ್ಗೆ ಒಂದು ಕ್ರಮ ತಗೋಬೇಕಂತ ಹೇಳಿ ನಾವು ಹೇಳ್ಕೊಂತೀವಿ.
ಮಾಹಿತಿಯ ಪ್ರಕಾರ ಅವರಿಬ್ಬರು ಪರಸ್ಪರ ಪ್ರೀತಿ ಮಾಡ್ತಾ ಇದ್ರು. ಅದು ಯಾವಾಗ ಆ ಹೆಣ್ಮಗಳು ದೂರ ಹೋಗಕ್ಕೆ ಶುರು ಮಾಡಿದ್ಲು, ಆಗ ಈ ರೀತಿ ಅವನು ಹುಡುಗ ಹೋಗಿ ಸ್ಟ್ಯಾಬ್ ಮಾಡಿರ್ತಕ್ಕಂಥದ್ದು. ಅದು ಯಾವ ಲವ್ ಜಿಹಾದು ಏನು ಕಾಣಿಸ್ತಿಲ್ಲ. ಪ್ರೀತಿ ಮಾಡಿ ನನ್ನನ್ನು ಬಿಟ್ಟು ಬೇರೆಯವ್ರ ಮದುವೆ ಮಾಡ್ಕೊಳ್ತಾಳೋ ಆ ಥರ ಪರಸ್ಪರ ಪ್ರೀತಿ ಮೇಲೆ ಆಗಿರ್ತಕ್ಕಂಥದ್ದು ಬಿಟ್ಟರೆ ಯಾವ ಲವ್ ಜಿಹಾದು ಕಾಣಿಸ್ತಿಲ್ಲ ಅಂತೇಳಿ.
ಎಲ್ಲರಿಗೂ ಕೂಡ ಗೌರವ ಭಾವನೆ ಇದೆ, ನನಗೂ ಕೂಡ ಗೌರವ ಭಾವನೆ ಇದೆ.
ಮೊನ್ನೆ ನಡೆದ ಒಂದು ಕೊಲೆ ಪ್ರಕರಣ, ನಿರಂಜನ್ ಹಿರೇಮಠರ ಪುತ್ರಿ ಸ್ನೇಹ ಹಿರೇಮಠ ಅವರ ಕೊಲೆಯಾಗಿದೆ.
ಅವರು ಸದಾಕಾಲ ಒಂದು ಮಾತನ್ನ ಹೇಳಿದ್ದಾರೆ, ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಹೇಳಿ, ಪಡಾವೋ ಅಂತ ಹೇಳಿ.
ಈ ಕೊಲೆಯನ್ನು ಇಡೀ ಉತ್ತರ ಕರ್ನಾಟಕದಾದ್ಯಂತ ಎಲ್ಲ ಸಾಮಾನ್ಯ ವರ್ಗದವರು, ಆಟೋ ರಿಕ್ಷಾ ಸಂಘಟನೆ, ಕೂಲಿ ಕೆಲಸ ಮಾಡುವಂಥವರು, ಅನೇಕ ಜನಾಂಗದವರು, ನಮ್ಮ ಮಕ್ಕಳು ಕೂಡ ನಾವು ಕಾಲೇಜ್ ಕಲಿಸ್ಬೇಕಂದ್ರೆ ಹಿಂದೆ ಮುಂದೆ ಜರಿತಾ ಇದ್ದೀವಿ.
ನಾನು ಹೇಳೋದಿಷ್ಟೇ, ನಿಮ್ಮ ಬಾಯಿಂದ ಏನು ಬಂದಿದೆ ಅದು ಶೀಘ್ರದೊಳಗ ಕಾರ್ಯರೂಪಕ್ಕೆ ಬರಬೇಕೇ ಹೊರತಾಗಿ ಅದು ಕೇವಲ ಮಹಿಳೆಯರನ್ನು ಮರಳು ಮಾಡ್ಲಿಕ್ಕೆ ಆ ಮಾತು ಕಾರಣ ಆಗಬಾರದು ಅಂತಕ್ಕಂತಹ ಒಂದು ಸೂಚನೆಯನ್ನು ಕೊಟ್ಟು, ಇದೀಗ ನಾವು ನಮ್ಮ ವೀರರಾಣಿ ಚೆನ್ನಮ್ಮನ ಸನ್ನಿಧಾನಕ್ಕೆ ಹೋಗ್ತೇವೆ.
ಯಾಕಂದರೆ ಒಂದು ಕಾರ್ಪೊರೇಟರ್ ಮಗಳಿಗೆ ಒಂದು ಇಲ್ಲಿ ರಕ್ಷಣೆ ಇಲ್ಲ ಅಂದರೆ ಸಾಮಾನ್ಯ ಜನರ ಪರಿಸ್ಥಿತಿ ಏನಾಗಬಾರ್ದು. ಹೀಗಾಗಿ ಇಡೀ ರಾಜ್ಯದಾದ್ಯಂತ ಕಾನೂನು ಸುವ್ಯವಸ್ಥೆ ಕುಸಿದಿದೆ. ಸರ್ಕಾರ ಬೇಜವಾಬ್ದಾರಿತನ ಹೇಳಿಕೆ ನೀಡ್ತಾ ಇದೆ. ಅದನ್ನು ನಾವು ಖಂಡಿಸ್ತೇವೆ. ತಕ್ಷಣ ಮುಂದುಬರುವಂಥ ದಿನದಲ್ಲಿ ತಕ್ಷಣ ಕೊಲೆಯಾದ ಆರೋಪಿಗೆ ಗಲ್ಲು ಶಿಕ್ಷೆ ಆಗಬೇಕು.
ಅಲ್ಲಿಂದ ನಿರಂಜನ್ ಹಿರೇಮಠರವರ ಮನೆಗೆ ಎಲ್ಲಾ ಮಠಾಧಿಪತಿಗಳು ಹೋಗ್ತೇವೆ. ಮತ್ತೊಂದು
ಇವತ್ತು ಇಡೀ ಸಾರ್ವಜನಿಕರ ಮಧ್ಯೆ ಇವತ್ತು ಒಳ್ಳೆ ಒಳ್ಳೆ ಕೆಲಸ ಕಾರ್ಯಗಳು ಸರ್ಕಾರ ಮಾಡಬೇಕು.
ವಿಚಾರ ಇಷ್ಟೇ, ನಮ್ಮ ದೇಶದೊಳಗೆ ಕಲಿಯುವ ಎಲ್ಲಾ ಹೆಣ್ಣು ಮಕ್ಕಳಿಗೆ
ಇಲ್ಲವಾದರೆ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತೀನಿ ಅಂತ ಈ ಮುಖಾಂತರ ವಿನಂತಿ ಮಾಡ್ಬೋದು.
ಅವಳ ಆತ್ಮ.
ಸರ್, ಇವತ್ತು ಹುಬ್ಬಳ್ಳಿಯಲ್ಲಿ ಕೊತ ಕೊತ ಅನ್ನಾಕತೈತಿ ರೀ. ನಿನ್ನೆ ಆಗಿರ್ತಕ್ಕಂಥ ಒಂದು ಮರ್ಡರ್ ಕೇಸಿಂದ ಹುಬ್ಬಳ್ಳಿ ಅನ್ನೋದು ಕೊತ ಕೊತ ಅನ್ನಕತ್ತೈತಿ. ಎಲ್ಲೋ ಒಂದು ಕಡೆ ಲಾ ಆ್ಯಂಡ್ ಆರ್ಡ್ರ್ ವೀಕ್ ಆಗೈತೆ ಅಂತ ಅನಿಸ್ತದೆ ನಿಮಗೆ?
ಸರ್, ಮೊದಲನೇದಾಗಿ ಹೇಳ್ಬೇಕಂದ್ರೆ ಮೊನ್ನೆ ಹುಬ್ಬಳ್ಳಿ ಧಾರವಾಡದೊಳಗೂ ತಾವು ಒಂದು ಕಾಲೇಜ್ ಸ್ಟೂಡೆಂಟ್ ನೇರಂಜನವ್ರದ್ದು ಕೊಲೆ ಆಯ್ತು. ಹಾಗೂ ಗದಗಿನಲ್ಲಿ SSK ಸಮಾಜದ ವ್ಯಕ್ತಿ 4 ಮಂದಿಗೆ ಕೊಲೆ ಆಯ್ತು. ಇದಕ್ಕೆ ಏನಂದ್ರೆ ಸರ್, ಮೊದಲೇದಾಗಿ ಇಲ್ಲಿ ಕಾನೂನು ನಮ್ಮ ಸ್ವಲ್ಪ ಸ್ಟ್ರಿಕ್ಟ್ ಆಗ್ಬೇಕು. ಯಾಕಂದ್ರೆ ಏನಾಗತ್ತ ಅಂದ್ರೆ ಇವತ್ತು ಕೊಲೆ ಆಗಲಿ, ಇವತ್ತಿದು ಮೊದಲೇದಾಗಲ್ಲ, ಇವತ್ತು ಹುಬ್ಬಳ್ಳಿ ಧಾರವಾಡದಲ್ಲಿರ್ಬೋದು, ಗದಗಲ್ಲಿರ್ಬೋದು, ಹಲವಾರು ಕಡೆ ಕೊಲೆ ಆಗತ್ತವ. ಯಾಕಾಗ ಅಂತಂದ್ರೆ ನಮ್ಮಲ್ಲಿ ಕಾನೂನು ಮೊದಲ ಸ್ಟ್ರಿಕ್ಟ್ ಆಗ್ತಾ ಇಲ್ಲ. ಯಾಕಂದ್ರೆ ಏನಾಗ್ತೈತ್ರಿ, ಇವತ್ತು ಕೊಲೆ ಮಾಡ್ತಾನೆ, ನಾಳೆ ಜಾಮೀನು ಹಾಕ್ತಾನೆ, ಆ ಮತ್ತೆ ಹೊರಗೆ ಬಿಡ್ತಾನೆ, ಮತ್ತೆ ಅದೇ ಕೆಲಸ ಮಾಡ್ತಾನೆ. ಇದಕ್ಕೆ ವಿಶೇಷವಾದ ಒಂದು ತನಿಖಾ ಇದು ಆಗ್ಬೇಕು, ಇದಕ್ಕಾದ ಒಂದು ಕಾನೂನು ಬರಬೇಕು. ಯಾರ ಕೊಲೆ ಮಾಡ್ತಾನಲ್ಲ ಅವ್ನ್ ಅಲ್ಲೇ ಎನ್ಕೌಂಟರ್ ಮಾಡ್ಬೇಕು.
ಸರ್
ಎನ್ಕೌಂಟರ್ ಮಾಡಿದ್ರೆ ಮಾತ್ರ ಇವತ್ತ ಜನರ ಸೇಫ್ ಆಗಿರ್ತಾರ್ರಿ.
ಸರ್
ಯಾಕಂದ್ರೆ ಇವತ್ತು ಹುಬ್ಬಳ್ಳಿ ಧಾರವಾಡ ಇವತ್ತು ಇಂಥ ಭಯಾನಕ ಅಂದ್ರೆ ಒಬ್ಬ ಮನುಷ್ಯ ಹೊರಗೆ ಹೋಗಿ ಬರ್ಬೇಕಂದ್ರು ಎದುರಂತ ಪರಿಸ್ಥಿತಿ ಬರತೈತಿ. ಯಾಕೆ ಬರಾಕತ್ತೈತಿ ಅಂದ್ರೆ ಸರ್, ಕಾನೂನು ನಿರ್ಧಾರ ಕ್ರಮ ಜರುಗ್ತಾ ಇಲ್ಲ. ಇವತ್ತು
ಸರ್ ನಿನ್ನೆ ಪರಮೇಶ್ವರ್ ಅವರು ಇದು ಸ್ವಾಭಾವಿಕ ಆಕಸ್ಮಿಕ ಅಂತೇಳಿ ಮಾತಾಡಕತ್ತಾರಲ್ರಿ, ಮತ್ತೆ ಗೃಹ ಮಂತ್ರಿಗಳಾಗಿ.
ನೋಡ್ರಿ, ಮೊದಲೇದಾಗಿ ಇಲ್ಲಿ ರಾಜಕೀಯ ಬಣ್ಣ ಹಚ್ಚಕ್ ಹೋಗ್ಬೇಡ್ರಿ. ಯಾಕಂದ್ರೆ ಯಾವ ಸಮಾಜಕ್ಕೂ ಕೊಲೆ ಆತಂದ್ರು ಕೊಲೆನ ಸುಮ್ಮನೆ ತಮ್ಮ ರಾಜಕಾರಣ ಲಾಭಕ್ಕೋಸ್ಕರ ಬೆಂಕಿ ಹಚ್ಚೋತ ಕೆಲಸ ಮಾಡಕ್ ಹೋಗ್ಬೇಡ್ರಿ. ಯಾರಿಗೆ ಅನ್ಯಾಯ ಆಗೈತಿ ಅದು ನ್ಯಾಯ ದೊರಕಿಸುವಂತ ಕೆಲಸ ಮಾಡ್ರಿ ಅಂತ ಯಾಕೆ ಬರ್ತೀನಿ. ಹಂಗಾಗಿ ಮತ್ತೆ ಇನ್ನೊಂದು ಹೇಳ್ತೀನಿ, ಇಂಥವೆಲ್ಲ ಅಹಿತಕರ ಘಟನೆ ಆಗ್ಬಾರ್ದು. ಯಾಕಂದ್ರೆ ಮತ್ತೆ ಜನಪ್ರತಿನಿಧಿ ಸ್ವಲ್ಪ ಎಚ್ಚೆತ್ಕೊಳ್ಬೇಕು. ಏನು ಶಾಸಕರು ಸಂಸದ ಅದಾರಲ್ಲ ಅವ್ರು ಸ್ವಲ್ಪ ಎಚ್ಚೆತ್ಕೋಬೇಕು. ಜನರ ನಿಮ್ಗೆ ಯಾಕೆ ಮತ ಹಾಕಿ MLA MP ಮಾಡಿದಂದ್ರೆ ಕ್ಷೇತ್ರದೊಳಗೆ ಏನೋ ಸಮಸ್ಯೆ ಆದಂದ್ರೆ ನೀವು ಇಲಾಖೆ ಕೂಟ ಮಾತಾಡಿ ಅದು ಏನು ಸಮಸ್ಯೆ ಆಗೈತಲ್ಲ ಅದನ್ನು ಕ್ಲಿಯರ್ ಮಾಡಿಸ್ಬೇಕು. ಸುಮ್ಮನೆ ಚುನಾವಣೆ ಇದ್ದಾಗ ಬಂದು ಗೆದ್ದು ಹೋಗಿ ತಮ್ಮ ವ್ಯಕ್ತಿ ಕೆಲಸ ಮಾಡಕ್ಕೆ ನಮ್ಗೆ ಓಟ್ ಹಾಕಿರಂಗಿಲ್ಲ ಅವರು. ಜನಸಾಮಾನ್ಯದೊಳಗೆ ಇವತ್ತು ಏನು ಸಮಸ್ಯೆ ಆದ್ರು, ಕ್ಷೇತ್ರದೊಳಗೆ ಏನು ಸಮಸ್ಯೆ ಆತಂದ್ರು ಅದಕ್ಕೆ ಕೂಡಲೇ ಅಧಿಕಾರಿಗಳು ಕರೆಸಿ ಯಾರ ತಪ್ಪಿಸ್ತದಲ್ಲ ಅವ್ರ ವಿರುದ್ಧ ಕಾನೂನು ಕ್ರಮ ಜರುಗಿಸ್ಬೇಕು. ಅಂದ್ರೆ ಅವಾಗ ಜನರು ಆರಾಮಾಗಿ ಬದುಕಬಹುದು ಸರ್. ಇಲ್ಲಾಂದ್ರೆ ಏನಾಗ್ತಾವ ಸರ್, ಇವು ಘಟನೆಗಳು ಹಂಗ ಇನ್ಕ್ರೀಸ್ ಆಗಿ ಹೋಗ್ತಾವ. ಇದಕ್ಕೆ ಏನಾಗ್ಬೇಕು ಸರ್, ಕಾನೂನು ಸ್ವಲ್ಪ ಭಾಳ ಸ್ಟ್ರಿಕ್ಟ್ ಕಾನೂನು ತರ್ಬೇಕ. ಅಂದ್ರೆ ಮಾತ್ರ ಇದು ಸ್ವಲ್ಪ ಕಂಟ್ರೋಲ್ ಆಗ್ತೈತಿ. ಮತ್ತೆ ನಮ್ಮ ಸಮಾಜದವರು ಸ್ವಲ್ಪ ಎಸಕ್ಕೆ ಸಮಾಜದವರು ಸ್ವಲ್ಪ ಜಾಗೃತಿ ಆಗ್ಬೇಕು. ಬರೇ ಪಕ್ಷದ ಅಂಟ್ಕೊಂಡು ಬಿಟ್ಬಿಡ್ರಿ. ಇವತ್ತು ನಮ್ಮ ಸಮಾಜಕ್ಕೆ ಇಷ್ಟ ಯಾಕೆ ಹಿಂಗಾಗತ್ತೆ ಅಂದ್ರೆ ನಮ್ಮ ಸಮಾಜದೊಳಗೆ ಒಬ್ಬ MLA ಇಲ್ಲ, ಒಬ್ಬ MP ಇಲ್ಲ. ಹಂಗಾಗಿ ನಮ್ಮ ಸಮಾಜ ಪರಿಸ್ಥಿತಿ ಬಂದೈತಿ. ಹಂಗಾಗಿ ನಮ್ಮ ಸಮಾಜದವ್ರು ಸ್ವಲ್ಪ ಎಚ್ಚೆತ್ಕೊಳ್ರಿ.
ಸರ್ ಸರ್ ಎಲ್ಲೋ ಒಂದು ಕಡೆ ಇವತ್ತು ಒಂದು ಸಮುದಾಯಕ್ಕೆ ಈ ರೀತಿ ನಿನ್ನೆ ಒಂದು ಅನ್ಯಾಯ ಆಗೈತೆ ಅಂತೇಳಿ ಎಲ್ಲ ಮಠಾಧೀಶರು ಇವತ್ತು ಬೃಹತ್ ಪ್ರಮಾಣದಲ್ಲಿ ಪ್ರತಿಭಟನೆ ಮಾಡಿದರು, ಹೌದ್ರಿ? ಆದರೆ ಒಂದು 4 ಮಂದಿ ಮರ್ಡರ್ ಆಯ್ತು ರೀ ನಿನ್ನೆ ಗದಗಲ್ಲಿ SSK ಸಮಾಜದ್ದು.
ಹೌದು, ಹಾ, ಹೌದು.
ಆದ್ರೆ ಸಮಾಜದ ಮುಖಂಡರು ಇವತ್ತಿನವರೆಗೂ ಅದ್ರ ಬಗ್ಗೆ ಒಂದು ಪ್ರತಿಕ್ರಿಯೆ ಕೊಡುವಲ್ಲಿ ಮುಂದೆ ಬರ್ತಾ ಇಲ್ಲ.
ಅದರಿ ನಮ್ಮ ಸಮಾಜದೊಳಗೆ ಏನಾಗ್ಬಿಟ್ಟಿದೆ ಅಂದ್ರೆ ಗುಲಾಮ್ಗಿರಿ ಪದ್ಧತಿ ಬಿಡ್ಬೇಕನ್ನತ್ತಿನ. ನಮ್ಮ ಸಮಾಜದವ್ರು ಗುಲಾಮ್ಗಿರಿ ಬಿಟ್ರೆ ಮಾತ್ರ ನಮ್ಮ ಸಮಾಜ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ. ಯಾಕೆ ಇವತ್ತು ಎಲ್ಲಾ ಸಮಾಜದೊಳಗೆ MLA ಅದಾರ, ಎಲ್ಲೇ ಸಮಾಜದೊಳಗೆ MP ಅದಾರ, ನಮ್ಮ ಸಮಾಜದೊಳಗೆ ಯಾವ MP MLA ಇಲ್ಲ. ಇವ್ರಿಗೆ ಏನಾಗ್ಬಿಟ್ಟಂದ್ರ ಲೀಡರ್ ಮನೆಯಿಂದ ಅಡ್ಡಾಡೋದು ಅಷ್ಟೇ ಗೊತ್ತಿದ್ದು ಇವ್ರಿಗೆ. ಇವತ್ತರ ಜಾಗೃತಿ ಆಗ್ರಿ. ಇಷ್ಟ ಭಯಾನಕ ಗದಗಳು ನೋಡಂದ್ರ ಅದು ಅಂತ ಬೇಜಾರಾಗ್ತದಂದ್ರ ಅದು ಪ್ರಾಣಿ ಅಲ್ಲ, ಪ್ರಾಣಿಗಿಂತ ಖತರ್ನಾಕ ಮನುಷ್ಯರು ಕೊಡದಾರ ಅವ್ರ.
ಈಗ ಸಮಾಜ ಎತ್ತೆತ್ಕೊಂತ ಹೇಳ್ತೇನೆ, ಬರೀ ಬಿಡ್ರು ಆ ಬರೀ ಪಕ್ಷದ ಲೀಡರ್ ಅಡ್ಡಾಡಿ ನಮ್ಮ ಸಮಾಜದ ಏನಾಗಿದೆ ಸರ್ ಪರಿಸ್ಥಿತಿ, ಇಲ್ಲಿ ಲೀಡರ್ ಆಗಾಕ ಒಂದು ಮೊದಲೇದಾಗಿ ನಮ್ಮ ಸಮಾಜದೊಳಗ ಒಂದು ಗುರಿ ಇಲ್ಲ, ಒಂದು ಗುರು ಇಲ್ಲ. ಹಂಗಾಗಿ ನಮ್ಮ ಸಮಾಜ ಇವತ್ತು ಎಲ್ಲೈತೆ ಅಲ್ಲೇ ಐತೆ. ನಮ್ಮ ಸಮಾಜ ತಗೊಂಡು ಒಬ್ಬರು ಮಾಜಿ ಮುಖ್ಯಮಂತ್ರಿಗಳಾದ್ರು, 4 ಬಾರಿ ಸಂಸದ ಆದ್ರೆ ನಮ್ಮ ಸಮಾಜದವ್ರ ಪರಿಸ್ಥಿತಿ ಹೆಂಗ ಸರ್?
ಸರ್, ಇವತ್ತಿನವರೆಗೂ SSK ಸಮಾಜದ ಮೇನ್ ಟ್ರಸ್ಟಿ ಅಂತ ಹೇಳ್ತೀವಿ, ಅಧ್ಯಕ್ಷರು ಅಂತ ಹೇಳ್ತೀವಿ. ಈ ಬಗ್ಗೆ ಒಂದು ಪ್ರತಿಕ್ರಿಯೆ ಏನೂ ಹೇಳಿಲ್ಲ ಅವ್ರು.
ಅದೇ ಸರ, ಈಗೇನಾಗ್ಬಿಟ್ಟದಂದ್ರೆ ಅದರ ಬಗ್ಗೆ ನೀವು ಈ ನಿಮ್ಮ ಕೆಲಸ ಮಾಡಿತ್ತಂದ್ರೆ ನೀವು ಸ್ಟೇಟ್ಮೆಂಟ್ ಕೊಡ್ತೀರಿ. ಸುಮ್ಮನೆ ಕಾಟಾಚಾರನ ಅಧ್ಯಕ್ಷ ಆದ್ರೆ ನೀವು ಬರ್ತೀರಿ. ಅಧ್ಯಕ್ಷರ ಕೆಲಸ ಏನ್ರಿ? ಏನು ಸಮಾಜಕ್ಕೆ ಅನ್ಯಾಯ ಆಯ್ತಂದ್ರೆ ಫಸ್ಟ್ ಅಧ್ಯಕ್ಷರು ಮಾತಾಡ್ಬೇಕಲ್ಲಿ. ಅವ್ರಿಗೆ ಯಾಕೆ ಓಟ್ ಹಾಕಿಸ್ತೀವಿ ನಾವು? ಮತ್ತೆ ರಾಜಕಾರಣದೊಳಗೆ ಇವತ್ತು ಯಾರು ಮುಂದುವರಿತಾರ ಅವ್ರು ಮುಂದುವರಿ ಕೆಲಸ ಮಾಡ್ಬೇಕು. ನೀವೇನ್ ಮಾಡಾಕತ್ತೀರಿ? ಒಬ್ಬ ಸಮಾಜ ವ್ಯಕ್ತಿ ಕೆಲಸ ಮಾಡಕತ್ತಂದ್ರು ಅವನ ಬಗ್ಗೆ ಕೇರ್ ಮಾಡಕತ್ತಿಲ್ಲ. ಬೇರೆ ಸಮಾಜದ ಕರ್ಕೊಂಡು ನೀವು MP MLA ಮಾಡಕತ್ತಿ ತಿಳ್ಕೊಬೋದು. ನೀವು ಸಮಾಜ ಏನು ಅಭಿವೃದ್ಧಿ ಮಾಡ್ತೇವೆ ಅಂತ ನನ್ನ ಪ್ರಶ್ನೆ ಸರ್ ಅವ್ರದ್ದು.
ಸರ್, ಒಂದು ರಾಜಕೀಯ ಪಕ್ಷದಾಗಿದ್ದವನು ಒಂದು ಸಮಾಜದ ಟ್ರಸ್ಟಿ ಆಗಕ್ಕೆ ಯೋಗ್ಯತೆ ಅಲ್ಲ.
ಮೊದಲೇದಾಗಿ ಹೇಳ್ಬೇಕಂದ್ರೆ ಸರ್, ಒಂದು ಸಮಾಜ ಅಭಿವೃದ್ಧಿ ಯಾವಾಗ ಆಗ್ತದೆ ಅಂದ್ರೆ ಸಮಾಜ ಅಧ್ಯಕ್ಷರು ಯಾರು ಇರ್ತಾರಲ್ಲ ಅಲ್ಲಿ ಮೊದಲೇದಾಗಿ ಅವ್ರು ರಾಜಕಾರಣದೊಳಗೆ ಇರಬಾರ್ದು. ಪೊಲಿಟಿಕಲ್ not person ಇದ್ದವ್ರಿಗೆ ಮಾತ್ರ ಸಮಾಜ ಒಳಗೆ ಕುಂತಿದ್ ಮಾತ್ರ ಸಮಾಜ ಅಭಿವೃದ್ಧಿಗೆ ಅಭಿವೃದ್ಧಿ ಸಾಧ್ಯ. ಇಲ್ಲ ಅಂದ್ರೆ ಆಗ್ತೈತಿ, ಅವ್ರ ಪಕ್ಷದಿಂದ ಕುಂತ್ರಂದ್ರ ಮತ್ತೆ ಅವ್ರ ಪಕ್ಷದವ್ರ ಬಗ್ಗೆ ಮಾತಾಡೋರು ಅವ್ರು. ಹಂಗಾಗಿ ಪಕ್ಷಾತೀತವಾಗಿ ಯಾವುದೋ ರಾಜಕಾರಣ ಇರ್ಲಾರ್ದ ಮನುಷ್ಯರಿಗೆ ಸಮಾಜ ಅಧ್ಯಕ್ಷರು ಮಾಡಿದ್ರೆ ಮಾತ್ರ ಸಮಾಜ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ.
ಸರ್, ಈ ಒಂದು ಘಟನೆಗಳು ನಡೆಯಕತ್ತಾವಲ್ಲ ಎಲ್ಲ, ಇದ್ರ ಬಗ್ಗೆ ನಮ್ಮ ಮುಖಂಡರಿಗಂತೂ ಹೇಳಿ ಹೇಳಿ ಉಪಯೋಗ ಇಲ್ಲ. ಯುವಕರಿಗೆ ನಿಮ್ಮ ಪರವಾಗಿ ಏನು ಹೇಳಕ್ಕೆ ಲಾಸ್ಟ್ ಕೊನೆಯದಾಗಿ ಬಯಸ್ತೀವಿ?
ನಮ್ಮ ಯುವಕರ ಕರೆ ಏನಂತಂದ್ರ ಈಗ ಜಾಗೃತಿ ಆಗ್ರಿ. ಈಗೂ ಜಾಗೃತಿ ಇಲ್ಲ ಹಂಗಂದ್ರ ಮತ್ತೆ ಏನ್ ಬರಂಗಿಲ್ಲ ನಮಗ. ಅದು ನೋಡಿದ್ರೆ ತಾವು ತಿಳ್ಕೊಬೇಕು. ಇವತ್ತು ಎಲ್ಲಾರು ಅಂತಾರ ನಾವು ಜೈ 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 ಜಯಕಾರ ಹಾಕಕ್ ಹೋಗ್ಬೇಡ್ರಿ, ಬರೀ ಜೈ ಜಯಕಾರ ಹಾಕಿ ನಮ್ದು ಈ ಜೈ ಜಯಕಾರ ಆಗತೈತಿ. ಹಂಗಾಗಿ ಜಾಗೃತಿ ಆಗ್ರಿ ಸಮಾಜದವ್ರು.
ಈ ಮಾತು ಅಧ್ಯಕ್ಷರು ಹೇಳಿದಾರೆ. ಈ ಮಾತು ಅಧ್ಯಕ್ಷರು ಹೇಳಿದಾರೆ, ಎಲ್ಲರೂ ಜಯ ಜಯಕಾರ ಒರೇ ಕೆಲಸ ಮಾಡಬೇಡ್ರಿ ಅಂತ ಹೇಳ್ಯಾರ ಅಧ್ಯಕ್ಷರು.
ಬರೇ ನಮ್ದು ಪಲ್ಲಕ್ಕಿ ಹೊರದು ಆಗತೈತಿ, ಈಗೂ ಪಲ್ಲಕ್ಕಿ ಹೊರದು ಬಿಡಾಕತ್ತಿಲ್ಲ. ಯಾಕಂದ್ರೆ ತಮಗೂ ಗೊತ್ತೈತಿ ಮಾಧ್ಯಮದವ್ರು, ಇವತ್ತು ಯಾರ ಸಮಾಜದೊಳಗ ಯಾರ ರಿಯಾಲಿಟಿಗೆ ಜನಸ ಕೆಲಸ ಮಾಡಕತ್ತಾರ ಅವ್ರಿಗೆ ಮತ್ತೆ ಇನ್ನೊಂದು ಹೇಳ್ಬೇಕು ಸರ, ಅವ್ರಿಗೆ ಇದು ಇಲ್ಲ. ನಾವು ಯಾರಿಗೂ MLA ಮಾಡಕ್ ಬೇಡ, MP ಮಾಡಕ್ ಬೇಡ, ನಾವು ಅವ್ರಿಗೆ ಮನೆ ಮುಂದೆ ನಿಂದಿರ್ತೀವಿ ಅಂತಾರ ಅವ್ರು. ಮತ್ತೆ ಅಂಥವ್ರಿಗೆ ಏನು ಬರಂಗಿಲ್ಲ ಸರ್. ಯಾಕಂದ್ರೆ ಅದನ್ನು ಟೈಮ್ ಇರ್ತೈತ್ರಿ. ಯಾವುದೋ ಒಂದು ಅತ್ತೆಗೊಂದು ಕಾಲ, ಸೊಸೆಗೊಂದು ಕಾಲ, ಆ ಕಾಲನು ಬಂದ ಬರ್ತೈತಿ. ಹಂಗಾಗಿ ಅದು ಮುಂದಿನ ದಿನ ಗೊತ್ತಾಗ್ತೈತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ಇವಾಗ 90,000 ಮತಗಳು SSK ಸಮಾಜದ ಮತಗಳಿದಾವೆ ಸರ್, ಪಟೇಗಾರ ಸಮಾಜದ್ದು.
ಲಿಂಗಾಯತ ಮತಗಳು 2 ಲಕ್ಷ ಚಿಲ್ಲರ್ ಇದಾವೆ ಸರ್. ಹಾಗಾಗಿ ಲಿಂಗಾಯತ ಸಮಾಜಕ್ಕೆ ಹೊಡೆತ ಬಂತು, ಏನೋ ದುಃಖ ಆಯ್ತು ಅಂತೇಳಿ ದಿಂಗಾಲೇಶ್ವರ ಮಹಾಸ್ವಾಮಿಗಳು ಎಲೆಕ್ಷನ್ ನಿಂತಾರೆ. ಹಾಗಾಗಿ SSK ಸಮಾಜಕ್ಕೆ ಏನೂ ಒಂದು ಸ್ಥಾನಮಾನ ಕೊಟ್ಟಿಲ್ಲ ಅಂತೇಳಿ ನೀವು ನಿಂತೀರಿ.
ದಿಂಗಾಲೇಶ್ವರ ಸ್ವಾಮೀಜಿಗಳು ತಮ್ಮ ಸಮಾಜಕ್ಕೆ ಅನ್ಯಾಯ ಆಗೈತಂತ ಅವ್ರ ಧ್ವನಿ ಎತ್ತಾರ.
ಹ್ಞೂ.
SSK ಸಮಾಜಕ್ಕೆ ನಮಗ ಅನ್ಯಾಯ ಆಗೈತ ರಾಜು ನಾಯ್ಕೋಡಿ ಧ್ವನಿ ಎತ್ತಾನ, ಎತ್ಕೊಂತಿರ್ತಾನ.
Thank you sir.
ನೂರಾರು ಜನ ಮಠಾಧಿಪತಿಗಳು ಸೇರಬೇಕಾಗಿರುವಂತಹ ಈ ಹೋರಾಟ ಮಳೆರಾಯನ ಒಂದು ಕಾರಣದಿಂದ ಯಾರು ಮೊದಲಿಗೆನೆ ಬಂದು ಬಿಟ್ಟಿದ್ರೋ ಅಷ್ಟು ಜನ ಮಾತ್ರ ಈ ವೇದಿಕೆಯಲ್ಲಿ ಕುಂತಿದ್ದೇವೆ. ಬಹುಶಃ ಈ ನಮ್ಮ ಹೋರಾಟದ ಹಿಂದೆ ಬಹಳಷ್ಟು ಜನ ಮಠಾಧಿಪತಿಗಳು ಬರ್ಲಿಕ್ಕಾಗದೇ ಇರುವುದರಿಂದ ವಿಷಾದವನ್ನು ವ್ಯಕ್ತಪಡಿಸಿದ್ದಾರೆ. ಒಂದು ಕಡೆಗೆ ನೇಹಾಳ ಸಾವು ದೇಶವನ್ನ ದುಃಖಕ್ಕೀಡು ಮಾಡಿದರೆ, ಈ ಸಾವನ್ನ ರಾಜ್ಯ ಸರ್ಕಾರ ಅಲಕ್ಷ್ಯ ಮಾಡಿರ್ತಕ್ಕಂತಹದ್ದು ಹಾಗೂ ಬಿಜೆಪಿಯವರು ಇದನ್ನ ಚುನಾವಣಾ ಅಸ್ತ್ರವಾಗಿ ಬಳಸಿಕೊಳ್ತಕ್ಕಂತಹದ್ದು ಬಹಳಷ್ಟು ನೀಚ ಕೆಲಸ ಅಂತಕ್ಕಂತಹದ್ದನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗಿದೆ. ಯಾರ್ದೋ ಮನೆಗೆ ಬೆಂಕಿ ಹತ್ತಿದ್ರೆ ಅದೇ ಬೆಂಕಿಯನ್ನು ತೆಗೆದುಕೊಂಡು ಹೋಗಿ ಅಡಿಗೆ ಮಾಡಿಕೊಂಡಿದ್ರು, ದೀಪ ಹಚ್ಚಿಕೊಂಡಿದ್ರು ಅನ್ನುವ ಹಾಗೆ ಬಹುಶಃ ಈ ಪ್ರಕರಣವನ್ನು ಎತ್ತಿಕೊಂಡಿರ್ತಕ್ಕಂತಹದ್ದು ಮಾನವೀಯತೆ ಅಂತಕ್ಕಂತಹದ್ದು ತಲೆ ತಗ್ಗಿಸ್ಲಿಕ್ಕೆ ಕಾರಣ ಆಗಿದೆ ಅಂತಕ್ಕಂತಹದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಪಡ್ತಾ, ಈ ಸಾವನ್ನ ಬಹುಸಂಖ್ಯಾತ ರಾಜಕಾರಣಿಗಳು ವ್ಯಕ್ತಿಗಳಿದ್ದಾರೋ ಅದನ್ನು ಕೂಡ ತನಿಖೆ ಆಗಬೇಕು, ಸೂಕ್ತ ತನಿಖೆ ಆಗಬೇಕು ಅನ್ನುವಂತಹ ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾವು ಬಯಸ್ತೇವೆ ಅಂತಕ್ಕಂತಹದ್ದು. ಬಹಳ ನೋವಿನ ಸಂಗತಿ ಅಂದ್ರೆ ಮಾಧ್ಯಮಗಳನ್ನ ನೋಡ್ತಾ ಇದ್ದೇವೆ. ಒಂದು ಕಡೆಗೆ ಆ ಮಗುವಿನ ಮಾನ ಮತ್ತು ಪ್ರಾಣ ಮತ್ತು ಮನೆತನದ ಮಾನ, ಸಮಾಜದ ಮಾನನೂ ಕೂಡ ಈ ಸಂದರ್ಭದಲ್ಲಿ ಹರಾಜಾಗ್ತಾ ಇರತಕ್ಕಂತಹದ್ದು ಬಹಳಷ್ಟು ನೋವಿನ ಸಂಗತಿಯಾಗಿದೆ. ಮಗುವಿನ ಪ್ರಾಣನೂ ಹೋಗಿದೆ ಮತ್ತು ಮಾನನೂ ಹೋಗಿದೆ. ಮನೆತನದ ಮಾನವನ್ನು ಕಳೆಯುವಂತಹ ಕೆಲಸವನ್ನ ಒಂದಿಷ್ಟು ಮಾಧ್ಯಮಗಳಲ್ಲಿ ಹರಿಬಿಡ್ತಾ ಇರ್ತಕ್ಕಂತಹದ್ದನ್ನು ನೋಡಿದರೆ ಯಾರು ಇಲ್ಲಿ ರಕ್ಷಣೆ ಮಾಡ್ತಕ್ಕಂಥವ್ರು ಅನ್ನುವಂತಹ ಪ್ರಶ್ನೆ ಉದ್ಭವವಾಗಿದೆ. ಯಾವುದೇ ಸರ್ಕಾರ ಇರಲಿ, ಇಂತಹ ಕೊಲೆಗಳನ್ನ, ಇಂತಹ ದುರಂತ ಘಟನೆಗಳನ್ನ ಹಗುರವಾಗಿ ತೆಗೆದುಕೊಳ್ತಕ್ಕಂತಹದ್ದು ಬಹುಶಃ ಈ ರಾಜಕಾರಣಿಗಳಿಗೆ ಮಾನ ಮರ್ಯಾದೆ ಇದೆಯೋ ಇಲ್ಲೋ ಅನ್ನುವಂತಹ ಕೇಳುವ ಪ್ರಶ್ನೆ ನಮ್ಮ ಮುಂದಿದೆ ಅಂತಕ್ಕಂತಹದ್ದು. ಏಕಕಾಲದಲ್ಲಿ ಗದಗಿನೊಳಗೆ 4 ಹೆಣಗಳು ಬೀಳ್ತವೆ, ಬೆಂಗಳೂರಿನಲ್ಲಿ ಹೆಣಗಳು ಬೀಳ್ತವೆ, ತುಮಕೂರಿನಲ್ಲಿ ಬೀಳ್ತವೆ, ಹುಬ್ಬಳ್ಳಿಯಲ್ಲಿ ಹಾಡು ಹಗಲನೇ ಒಂದು ವಿದ್ಯಾರ್ಥಿನಿಯ ಬರ್ಬರ ಹತ್ಯೆ ಆಗ್ತದೆ. ನಾವು ಯಾವುದೇ ಪಕ್ಷದ ವಿಚಾರವಾಗಿ ಮಾತಾಡ್ತಾ ಇಲ್ಲ. ಬಹಳ ನೋವಿನ ಸಂಗತಿ ಅಂತಂದ್ರೆ ಏನ್ ಮಾಡ್ತಾ ಇದೆ ರಾಜ್ಯ ಸರ್ಕಾರ, ಏನ್ ಮಾಡ್ತಾ ಇದೆ ಕೇಂದ್ರ ಸರ್ಕಾರ ಅಂತ ಕೇಳುವ ಪ್ರಶ್ನೆ ನಮ್ಮ ಮುಂದೆ ಬಂದಿದೆ ಅಂತಕ್ಕಂಥದ್ದು. ಇದಕ್ಕೆ ಲವ್ ಜಿಹಾದ್ ಅಂತಕ್ಕಂತಹ ಶಬ್ದವನ್ನ ಒಂದು ಪಕ್ಷದವರು ಪ್ರಯೋಗ ಮಾಡ್ತಾ ಇದ್ದಾರೆ, ಇನ್ನೊಂದು ಪಕ್ಷದವರು ಅದು ವೈಯಕ್ತಿಕ ಪ್ರಕರಣ ಅನ್ನುವಂತಹ ನಿರ್ಲಕ್ಷ್ಯದ ಮಾತನ್ನ ಆಡ್ತಾ ಇದ್ದಾರೆ. ನಾನು ಎರಡೂ ಸರ್ಕಾರಗಳಿಗೆ ಕೇಳ್ತೇನೆ, ಇಂತಹ ರಾಷ್ಟ್ರ ಕಣ್ಣೀರು ಹಾಕುವಂತ ಕೃತ್ಯ ನಡೆದಾಗ ಇಷ್ಟೊಂದು ನಿರ್ಲಕ್ಷ್ಯವನ್ನು ತೋರಿಸ್ತಕ್ಕಂತಹ ನೀವು ನೈತಿಕವಾಗಿ ಆ ಸ್ಥಾನದಲ್ಲಿ ಇರ್ಲಿಕ್ಕೆ ಯೋಗ್ಯರೇ ಅನ್ನುವಂತಹ ಪ್ರಶ್ನೆ ಎಲ್ಲರ ಮುಂದೆ ಬಂದಿದೆ ಅಂತಕ್ಕಂತಹದ್ದನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗತ್ತೆ, ಕೇಳಬೇಕಾಗತ್ತೆ ಅಂತಕ್ಕಂತಹದ್ದು. ನಾವೆಲ್ಲ ಗಮನಿಸಬೇಕು. 10 ವರ್ಷಗಳ ಆಚಿನಿಂದ ಲವ್ ಜಿಹಾದ್ ಲವ್ ಜಿಹಾದ್ ಅನ್ನುವಂತಹ ಒಂದು ವಿಚಾರವನ್ನ ಚುನಾವಣೆಯ ಅಸ್ತ್ರವಾಗಿ ಬಳಸಿಕೊಳ್ತಕ್ಕಂತಹದ್ದನ್ನ ನೋಡಿದ್ದೇವೆ. ಎಲ್ಲ ಕಾನೂನನ್ನ ತಿದ್ದುಪಡಿ ಮಾಡಲಿಕ್ಕೆ ಬರುತ್ತೆ ಅನ್ನುವಂತಹದ್ದಾದ್ರೆ ಬಹುಶಃ ಇಂತಹ ಪ್ರಕರಣದಲ್ಲಿ ಪಾಲ್ಗೊಂಡಿರ್ತಕ್ಕಂತಹ ದುಷ್ಟರಿಗೆ ಒಂದಿಷ್ಟು ಶೀಘ್ರದೊಳಗೆ ಶಿಕ್ಷೆ ಕೊಡ್ತಕ್ಕಂತಹ ಕಾನೂನು ಯಾಕೆ ಬದಲಾವಣೆ ಆಗ್ಲಿಲ್ಲ, ಯಾಕೆ ಬರ್ಲಿಲ್ಲ ಅಂತಕ್ಕಂತಹ ಪ್ರಶ್ನೆಯನ್ನ ನಾವು ಕೇಳಬೇಕಾಗಿದೆ. ತಮಗೆ ಬೇಕಾಗಿರ್ತಕ್ಕಂತಹದ್ದಕ್ಕ ಸಂವಿಧಾನವನ್ನ ಬದಲಾವಣೆ ಮಾಡಿಕೊಳ್ಳಿಕ್ಕೆ ಬರುತ್ತೆ ಅನ್ನೋದಾದ್ರೆ ಈ ದೇಶದ ಮಹಿಳೆ ಸ್ವತಂತ್ರವಾಗಿ ಬದುಕಲಿಕ್ಕೆ ಒಂದು ಸೂಕ್ತ ಕಾನೂನನ್ನ ಯಾಕೆ ತರಲಿಕ್ಕೆ ಬರೋದಿಲ್ಲ ಅಂತಕ್ಕಂತಹ ಪ್ರಶ್ನೆ ನಮ್ಮ ಮುಂದಿದೆ ಅಂತಕ್ಕಂತಹದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಬೇಕಾಗಿದೆ ಅನ್ನುವಂತಹದ್ದು. ಇದೀಗ ತಾನೇ ನಮ್ಮ ಒಬ್ಬ ಸಹೋದರಿ ಮಾತಾಡಿದ್ಲು, ನಾವು ಇವತ್ತಿನ ದಿವಸ ಹೊರಗೆ ಬರ್ಲಿಕ್ಕೆ ಹೆದರುವಂತಹ ವಾತಾವರಣ ನಿರ್ಮಾಣ ಆಗಿದೆ ಅಂತ ಹೇಳಿ. ನನಗೆ ಎಷ್ಟೋ ಜನ ಮಹಿಳೆಯರು ಫೋನ್ ಮಾಡಿ, ಅಜ್ಜ ಅವ್ರು ನಮ್ಮ ಮನೆಯೊಳಗ ನಮಗೆ ನಿದ್ದೆ ಹತ್ತುತ್ತಾ ಇಲ್ಲ, ನಮ್ಮನ್ನು ಯಾರು ರಕ್ಷಣೆ ಮಾಡೋರು? ಈ ರೀತಿ ಶಾಲಾ ಆವರಣದಲ್ಲಿ ನೂರಾರು ಯುವಕರ ಮಧ್ಯದಲ್ಲಿನೇ ಒಂದು ಮಗು ಹೆಣವಾಗಿ ಬೀಳುತ್ತೆ ಅನ್ನೋದಾದ್ರೆ ಒಬ್ಬಂಟಿಗರಾಗಿರ್ತಕ್ಕಂತಹ ನಮ್ಮಂತವರ ಗತಿ ಏನು ಅಂತ ಕೇಳುವ ಪ್ರಶ್ನೆ ಉದ್ಭವವಾಗಿದೆ ಅಂತಕ್ಕಂತಹದ್ದು. ಬಹಳ ನೋವಿನ ವಿಚಾರ ಅಂತಂದ್ರೆ ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಶಿಕ್ಷಣದಲ್ಲಿ ನೀತಿ ಇಲ್ದಂಗಾಗಿದೆ.
ಶಿಕ್ಷಣದಲ್ಲಿ ನೀತಿ ಇರಲಾರ್ದಂಗಾಗಿದೆ, ಶಾಸನದಲ್ಲಿ ಭೀತಿ ಇರಲಾರ್ದಂಗಾಗಿದೆ. ಬಹಳಷ್ಟು ಸೀಮಾತೀತವಾದ ಸ್ವಾತಂತ್ರ್ಯವನ್ನ ಕುಟುಂಬಗಳು ಎಲ್ಲಾ ಧರ್ಮದೊಳಗೂ ಕೂಡ ಮಕ್ಕಳಿಗೆ ಕೊಟ್ಟಿರೋದ್ರಿಂದ ಜೀವದ ಬೆಲೆಯನ್ನ, ನೀತಿಯ ಬೆಲೆಯನ್ನ ಮಕ್ಕಳಿಗೆ ತಿಳಿಸದೇ ಇರೋದ್ರಿಂದ ಬಹುಶಃ ಇಷ್ಟೊಂದು ಕೆಟ್ಟ ಘಟನೆಗಳು ಈ ದೇಶದಲ್ಲಿ ನಡೀತಾ ಇದ್ದಾವೆ. ಒಬ್ಬ ಜೈನ ಮುನಿಯ ಹತ್ಯೆ ಆದ್ರೆ ಅದು ಏನಾಯ್ತು ಯಾರಿಗೂ ಗೊತ್ತಾಗ್ಲಿಲ್ಲ. ಒಬ್ಬ ವಾಸ್ತುಶಾಸ್ತ್ರಜ್ಞನ ಹತ್ಯೆ ಆದ್ರೆ ಅದು ಏನಾಯ್ತು ಯಾರಿಗೂ ಗೊತ್ತಾಗ್ಲಿಲ್ಲ. ಬಹುಶಃ ಇವತ್ತಿನ ದಿವಸ ಈ ನೇಹಾಳ ಕೊಲೆ ನಿನ್ನಿನ ದಿವಸ ಮಣ್ಣಿನ ದಿವಸ ಆಗಿದೆಲ್ಲ, ಇದು ನಾಳೆ ಏನಾಗುತ್ತೆ ಅಂತಕ್ಕಂಥದ್ದು ಯಾರಿಗೂ ತಿಳಿಯೋದಿಲ್ಲ. ಇಂತಹ ಸಾವುಗಳು ಕೇವಲ 4 ದಿವಸದ ದುಃಖಕ್ಕೆ ಮತ್ತು ವೇದಿಕೆಗೆ ಮೀಸಲಾಗತಕ್ಕಂಥದ್ದು. ಬಹುಶಃ ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯ ಸಿಕ್ಕಿದೆಯೋ ಇನ್ನೂ ನಾವು ಪರಾಧೀನವಾಗಿದ್ದೇವೆ ಅಂತಕ್ಕಂತಹ ಭಾವನೆ ನಮ್ಮೆಲ್ಲರಿಗೂ ಕೂಡ ಬರ್ತಾ ಇದೆ ಅಂತಕ್ಕಂಥದ್ದನ್ನ ನಾವೆಲ್ಲ ವಿಚಾರ ಮಾಡಬೇಕಾಗಿದೆ ಅಂತಕ್ಕಂತಹದ್ದು. ಬಹಳ ದೊಡ್ಡ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ವರದಿಗಳನ್ನ ತೆಗೆಸಿಕೊಂಡು ಆ ಪೂರ್ಣ ಮಾಹಿತಿಯನ್ನ ತೆಗೆದುಕೊಂಡು ಹೇಳಿಕೆಯನ್ನ ಕೊಡೋದ್ರ ಬದಲಿ ಬೇಜವಾಬ್ದಾರಿ ಹೇಳಿಕೆಗಳನ್ನ ಕೊಡ್ತಕ್ಕಂತಹದ್ದನ್ನು ನೋಡಿದ್ರೆ, ಇಂತಹ ನೂರಾರು ಕಹಿ ಘಟನೆಗಳನ್ನ ನೋಡಿಕೊಂಡೇ ಇವತ್ತು ಮಠಾಧಿಪತಿಗಳು ಬೀದಿಗಿಳಿಯುವಂತಹ ಪ್ರಸಂಗ ಬರ್ತಾ ಇದೆ ಅಂತಕ್ಕಂತಹದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಪಡ್ತೇವೆ. ಎಲ್ಲಿಯವರೆಗೆ ಆ ಪಾಪಿಗೆ ಉಗ್ರ ಶಿಕ್ಷೆ ಆಗೋದಿಲ್ವೋ, ಮುಂದಂತಹ ಪಾಪಕೃತ್ಯಗಳನ್ನ ಮಾಡ್ತಕ್ಕಂಥವರಿಗೆ ಯಾರನ್ನಾದ್ರೂ ಕೊಂದ್ರೆ ನಮಗೆ ಸಾವು ಕಟ್ಟಿಟ್ಟ ಬುತ್ತಿ, ಶೀಘ್ರದಲ್ಲಿ ನಾವು ಸಾಯ್ತೇವೆ ಅನ್ನುವಂತ ಶಾಸನ ಎಲ್ಲಿಯವರೆಗೆ ಬರೋದಿಲ್ವೋ ಅಲ್ಲಿಯವರೆಗೆ ಈ ಭೂಮಿ ಮೇಲೆ ಯಾರಿಗೂ ಕೂಡ ಸ್ವತಂತ್ರವಾಗಿ ಬದುಕಲಿಕ್ಕೆ ಆಗ್ತಾ ಇಲ್ಲ, ಆಗೋದಿಲ್ಲ ಅಂತಕ್ಕಂತಹ ಒಂದು ವಿಚಾರವನ್ನ ಎಲ್ಲರ ಗಮನಕ್ಕ ನಾವು ತರ್ಲಿಕ್ಕೆ ಇಚ್ಛಾ ಪಡ್ತೇವೆ ಅಂತಕ್ಕಂತಹ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕೊಂಡು ನಾನು ಹೇಳೋದಿಷ್ಟೇ, ಒಂದು ವೇಳೆ ಈ ಒಂದು ವಿಚಾರವನ್ನ ಚುನಾವಣೆಯ ಅಸ್ತ್ರವನ್ನಾಗಿ ಯಾರಾದರೂ ಬಳಕೆ ಮಾಡಿಕೊಂಡಿದ್ದೇ ಕರೆ ಆದ್ರೆ ಇದರ ದಿಕ್ಕನ್ನ ಬೇರೆ ತೋರಿಸಬೇಕಾಗುತ್ತೆ ಅಂತಕ್ಕಂತಹದ್ದು. ಎರಡೂ ಸರ್ಕಾರಗಳಿಗೆ ಮಾನ ಮರ್ಯಾದೆ ಇದ್ರೆ ಕೂಡಲೇ ಆ ಪಾಪಿಗೆ ತಕ್ಕ ಶಿಕ್ಷೆಯನ್ನ ಕೊಡುವಂತಹ ಪ್ರಯತ್ನವನ್ನ ಎರಡೂ ಮಾಡಬೇಕೇ ಹೊರತಾಗಿ ಇದನ್ನೇ ಚುನಾವಣೆಗೆ ಅಸ್ತ್ರವನ್ನಾಗಿ ಮಾಡಿಕೊಂಡ್ರೆ ನಿಮ್ಮಂತಹ ನಿರ್ಲಜ್ಜರು, ನಾಚಿಕೆಗೇಡಿಗಳು ಭೂಮಿ ಮೇಲೆ ಯಾರೂ ಇರ್ಲಿಕ್ಕಿಲ್ಲ ಅನ್ನುವಂತಹ ಮಾತನ್ನ ಬಹಳ ಕಠೋರ ಶಬ್ದಗಳಲ್ಲಿ ಈ ವೇದಿಕೆ ಮೂಲಕ, ಮಠಾಧಿಪತಿಗಳ ವೇದಿಕೆ ಮೂಲಕ ನಾವು ಹೇಳಲಿಕ್ಕೆ ಇಚ್ಛ ಪಡ್ತೇವೆ ಅಂತಕ್ಕಂತಹದ್ದು. ನೋಡಿ, ಬಹಳ ವಿಶೇಷ ಅಂತಂದ್ರೆ ಈ ನಾಯಕರ ಮನೆಯ ಮಗಳೇನಾದ್ರೂ ಅವಳು ಆಗಿದ್ಲು ಅಂತಂದ್ರೆ ಅದನ್ನ ಎಲ್ಲಿಗೆ ಒಯ್ದು ಹಸ್ತಿದ್ರೋ ಗೊತ್ತಿಲ್ಲ. ಇವತ್ತಿನ ದಿವಸ ಅದನ್ನ ಯಾವ ಲೆವೆಲ್ಗೆ ಬೆಳೆಸ್ತಾ ಇದ್ದಾರೆ ಅಂದ್ರೆ ಅವಳ ನಡತೆ ಸರಿ ಇರಲಿಲ್ಲ ಅನ್ನುವಂತಹ ಒಂದು ಕೆಟ್ಟ ವಿಚಾರಕ್ಕೆ ಹಚ್ಚಿ ಅವಳಿಗೂ ಅವಳ ಮನೆತನಕ್ಕೂ ಆ ಸಮಾಜಕ್ಕೂ ಕೆಟ್ಟ ಕಳಂಕವನ್ನ ತರುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇದರಿಂದ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯ ಇದೆ, ಇದರಿಂದ ಸರ್ಕಾರದ ಅಲಕ್ಷ್ಯ ಇದೆ, ಇದು ಎಲ್ಲದೂ ಕೂಡ ದೇಶಕ್ಕೆ ಕಂಟಕ ಆಗುತ್ತದೆ ಅಂತಕ್ಕಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕೊಂಡು ಒಟ್ಟಾರೆ ಶೀಘ್ರದಲ್ಲಿ ಆ ನೇಹಾಳಿಗೆ ನ್ಯಾಯ ಸಿಗಬೇಕು, ಕುಟುಂಬಕ್ಕೆ ನ್ಯಾಯ ಸಿಗಬೇಕು, ಆ ಸಮಾಜಕ್ಕೆ ಬೆಲೆ ಬರಬೇಕು ಅಂತಕ್ಕಂತಹ ಒಂದು ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಿಕೊಂಡು, ಬಹಳ ವಿಷಾದದ ಸಂಗತಿ ಅಂತಂದ್ರೆ ಆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಯಾರ್ಯಾರು ಬಹಳ ನೋವಿನಲ್ಲಿದ್ದೀರೋ ಕೂಡಲೇ ಅವರು ನಿಮ್ಮ ನೋವನ್ನ ಮುಚ್ಚಿಟ್ಟುಕೊಂಡು ಇಂತಹ ದುರಂತಕ್ಕೆ ಒಳಗಾಗುವುದ್ರ ಬದಲಿ ಕೂಡಲೇ ಅದನ್ನ ಒಂದು ಪಾಲಕರ ಗಮನಕ್ಕೆ, ನಾಡಿನ ಸಮಾಜ ಸೇವಕರ ಗಮನಕ್ಕೆ, ಜೊತೆಗೆ ಕಾನೂನಿನ ಗಮನಕ್ಕೆ ತರಬೇಕು ಅನ್ನುವಂತಹ ಸೂಚನೆಯನ್ನು ಈ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ಇಚ್ಛಾ ಪಡ್ತಾ, ಇದೇ ರೀತಿ ಮುಂದುವರೆದ್ರೆ ಕರ್ನಾಟಕದ ಪ್ರತಿಯೊಬ್ಬ ಮಠಾಧಿಪತಿಗಳು ಈ ಒಂದು ಹೀನ ಕೃತ್ಯಗಳ ವಿರುದ್ಧ ಬೀದಿಗಿಳಿದು ಹೋರಾಟ ಮಾಡಬೇಕು ಅಂತಕ್ಕಂತಹ ಒಂದು ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಮಳೆರಾಯನ ಒಂದು ಆಗಮನದಿಂದ ಮಠಾಧಿಪತಿಗಳ ಸಂಖ್ಯೆ ಕಡಿಮೆ ಆಗಿದೆ ಅಂದ್ರೂ ಕೂಡ ನಮ್ಮ ನಿಲುವು ರಾಜ್ಯದ ಕಾವಿಧಾರಿಗಳ ನಿಲುವಾಗಿದೆ, ಇದು ಎಲ್ಲ ನಾಡಿನ ನಿಲುವಾಗಿದೆ ಅಂತಕ್ಕಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕೊಂಡು, ಒಟ್ಟಾರೆ ನೇಹಳ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ ಆ ಪಾಪಿಗೆ ಕಠಿಣ ಶಿಕ್ಷೆ ಆಗಬೇಕು ಅನ್ನುವಂತಹ ಮಾತನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.